ಏಯ್, ಪ್ರೆಸ್ ನೌ, ನೀನು ಪ್ರೆಸ್ ನೌನ ಬಾ, ಮುಂದಕ್ಕೆ ಬಾ.
ಹೌದು ಸರ್, ಹೌದು.
ಸರ್ ಸರ್ ರಾಜ್ಯದಲ್ಲಿ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಹಾಂ, ಏನು ಏನು ಕೇಳು.
ಸರ್, ಜಾತಿ ಹೊಡೆಯುವಂತ ಕೆಲಸ ಆಗತ್ತಂತ ನಿನ್ನೆ ಆರೋಪ.
ಜಾತಿಯಲ್ಲೇ ಹೊಡಿತೀವಿ ನಾವು.
ಸಮೀಕ್ಷೆ ಮಾಡೋದ್ರಿಂದ ಜಾತಿ ಹೊಡೆಯುವಂತ ಕೆಲಸ ಆಗತ್ತೆ.
ಜಾ ಏಯ್, ಜಾತಿ ಒಡೆಯೋ ಪ್ರಶ್ನೆನೇ ಇಲ್ಲ. ನಿನ್ನ ಜಾತಿ ನೀನು ಇದೆಯಾ, ನೀನು ನಿನಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ.
ನಿನ್ನ ಜಾತಿನೇ
ಹೆಂಗೆ ಮಾಡೋದು?
ನೀನು ಹೇಳಿದ ಜಾತಿ ಬರ್ಕೋತವೆ.
ಹಾಂ, ಹೆಂಗಪ್ಪ ಮಾಡೋದು ಹೇಳು ನೀನೇ.
ಗೊಂದಲಮಯ.
ನಿನ್ನ ಪುನಃ ಗೊಂದಲ, ನೀ ನಿನಗೂ ನಿನಗೆ ಕ್ಲಾರಿಟಿ ಇಲ್ಲ.
ತಿರ್ಗಾ ಬಂದು ನೀನು
ನೀನೇನೋ ಸುಮ್ಮನೆ ಪ್ರಶ್ನೆ ಕೇಳಬೇಕು ಅಂತ ಇದೆಯಾ, ಕೇಳ್ತಾ ಇದೆಯಾ, ಯಾರೋ ಹೇಳ್ದದನ್ನು ಕೇಳ್ತಾ ಇದೆಯಾ?
ಸರ್, ಈಗ ರಾಹುಲ್ ಗಾಂಧಿ ಅವರು ಸರ್ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದ್ದಾರೆ ಆಳಂದ ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ ಸಾವಿರ
ಸರ್ ಸರ್ ರಾಜ್ಯದಲ್ಲಿ ಬೆಳೆ ಸಮೀಕ್ಷೆ ಪೂರ್ಣ
ಹೌದು, ಸತ್ಯ ಹೇಳಿದ್ದಾರೆ ಅವರು.
ಮತಗಳು.
ಆರು ಸಾವಿರ ಚಿಲ್ಲರೆ ವೋಟ್ ವೋಟರ್ಸ್ನ ಕೈ ಬಿಟ್ಟಿದ್ದಾರೆ ಅವರು. ಕೈ ಬಿಟ್ಟಿರೋರನ್ನ ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶನ ಇದು ಮಾಡುವಾಗ, ಮೀಡಿಯಾ ಮಧ್ಯ ಮಾಧ್ಯಮ ಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು. ಅವರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕೈಲಿ ಹೇಳಿಸಿದ್ದಾರೆ
ಅಲ್ಲ, ಈ ತರದ ಬೇರೆ ಬೇರೆ ಕಡೆ ನಡೆದಿದಾವು ಅಥವಾ ಏನಾದ್ರು ತನಿಖೆ ಮಾಡ್ತೀರಾ ಆ ತರದ್ ಏನಾದ್ರು ರಾಜ್ಯ ಸರ್ಕಾರದ ಏನಾದ್ರು?
ಎಲ್ಲ ಕ ನೋಡಪ್ಪ, ಅದಕ್ಕೆ ಆಳಂದಲ್ಲಾಗಿರ್ತಕ್ಕಂಥ ಮತಗಳ್ಳತನ ಇದೆಯಲ್ಲ, ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗ್ತದೆ.
ಸರ್, ಈಗ ಕುರುಬ ಸಮಾಜವನ್ನ ಎಷ್ಟಿಗೆ ಸೇರಿಸಬೇಕು ಅನ್ನುವಂಥ ಚಿಂತನೆ ಇದೆ.
ಸರ್ ಬೆಳೆ ಹಾನಿ ಸಮೀಕ್ಷೆ ಸರ್
ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನು ಮಾಡಿರೋದಲ್ರಿ, ನಾನು ಮಾಡಿರೋದಲ್ಲ. ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. ಸಿ ಬಿ ಜೆ ಪಿಯವರು ಇದ್ದಾಗಲೇ ಕುರುಬ ಸಮಾಜನ ಎಸ್ ಟಿಗೆ ಸೇರಿಸ್ಬೇಕು ಅಂತ ಅವರೇ ಶಿಫಾರಸು ಮಾಡಿದರು ಬಿ ಜೆ ಪಿಯವರು.
ಹಾಂ, ಮಾಡ್ತೀವಿ.
ನಿಮ್ಗೆ ಗೊತ್ತಾದು?
ಅಲ್ಲ, ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಅದೇ ನಿಮ್ಗೆ ಗೊತ್ತೇ ನಿಮ್ಗೆ ಗೊತ್ತೇನ್ರಿ ಅದು? ಓಲಿ ನಿಮ್ಗೆ ಗೊತ್ತಾದು ಯಾರು ಮಾಡಿದ್ರು ಇದು ಅಂತ ಗೊತ್ತಾ?
ಕುಲಶಾಸ್ತ್ರ ಅಧ್ಯಯನ ಮಾಡಿ.
ಯಡಿ ಈಶ್ವರಪ್ಪ, ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಬಿ ಜೆ ಪಿಯವ್ರ ಕಾಲದಲ್ಲಿ. ಅವ್ರು ಶಿಫಾರಸು ಮಾಡಿದರು, ಗೊತ್ತಾಯ್ತಾ? ಅವರು ವಾಪಸ್ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡಬೇಕು, ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕಷ್ಟೇ, ಗೊತ್ತಾಯ್ತಾ?
ಸರ್ ಸರ್ ಬೆಳೆ ಸಮೀಕ್ಷೆ ಮುಗಿದ ನಂತರ ಬೆಳೆ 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 ಸಮೀಕ್ಷೆ
ಹಾಂ, ಆಮೇಲೆ ಈ ಎಸ್ ಟಿಗೆ ಸೇರ್ಸೋದು ಬಿಡೋದು ಅಂತ ತಗೊಳ್ಳೋರು ಯಾರು ತೀರ್ಮಾನನ? ಯಾರ್ರೀ? ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಅಲ್ಲ. ಎಸ್ ಸಿಗೆ ಸೇರ್ಸೋದು, ಎಸ್ ಟಿಗೆ ಸೇರ್ಸೋದು ಅವೇನಾದ್ರು ಇದ್ದರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳ್ಳೋದು.
ಬೆಳೆ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ
ಸರ್, ಬೆಳೆ ಹಾನಿ ಪರಿಹಾರ.
ಬೆಳೆ ಹಾನಿ ಸರ್ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಆದ ತಕ್ಷಣವೇ ಕೊಡ್ತೀವಿ ಕೊಡ್ತೀವಿ, ದುಡ್ಡಿಗೇನು ತೊಂದರೆ ಇಲ್ಲ.
ಸರ್, ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರ್ ಸರ್ ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ
ಅದಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರದಿಂದ ಅನುದಾನ ಬಂದಿದೆ ಸರ್.
ಹಾಂ,
ಹೆಚ್ಚು ಬೆಳೆ ಹಾನಿ ಬೆಳೆ ಹಾನಿಯಾಗಿದೆ ಸರ್.
ನೀನು ಪ್ರೆಸ್ನವನ?
ಹೌದು
ಹಾಂ ಸರ್, ಹೌದು ಸರ್.
ಹಾಂ ಹಾಂ,
ಹೌದು ಹೌದು.
ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿಯಾಗಿದೆ. ಸಾಹೇಬರು ವಿಸಿಟ್ ಮಾಡಿದ್ದಾರೆ.
ಅದು ಹಾನಿಯಾಗಿದ್ದರೆ ಅದು ಸರ್ವೆ ಮಾಡಿಸ್ತೀವಿ.
ಮಂಗಳ ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗಿತದೆ.
ಎಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ಪರಿಹಾರ ಕೊಡ್ತೀವಿ.
ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗಿತದೆ.
ನಿಮ್ಮದು ಮುಗೀತದ?
ಗದಗ ಮುಗಿತದೆ.
ಮಂಗಳವಾರ ಇವ್ರದ್ದು ಮುಗೀತದಂತೆ.
ಸರ್, ಗುಂಡಿಗಳ ಸಮಸ್ಯೆ ಸಂಬಂಧಪಟ್ಟಂಗೆ ಪರಿಹಾರ.
ಮಂಗಳವಾರ ನಮ್ಮ ಬೆಳೆ ಹಾನಿ ಜಂಟಿ ಸರ್ವೆ ಸಂಪೂರ್ಣ ಆಗ್ತದೆ.
ಧಾರವಾಡದ ಈಗಾಗಲೇ ಮುಗಿದಿದೆ, ಗದಗದ್ದು ಕೂಡ ಮುಗೀತಾ ಇದೆ ಮಂಗಳವಾರ.
ಸರ್ ರಾಜ್ಯ
ರಸ್ತೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕನೇ ತಾರೀಕು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಮಾಡಕ್ ಮುಂದಾಗೈತೆ ಸರ್.
ಆ
ಇಪ್ಪತ್ನಾಲ್ಕನೇ ತಾರೀಕು ಗುಂಡಿ ವಿಷಯಕ್ಕೆ ಸಂಬಂಧಪಟ್ಟಂಗ ರಾಜ್ಯದಾದ್ಯಂತ
ರಾಜ್ಯದಲ್ಲೇ ಗುಂಡಿ ಗಂಡಾಂತರ ಅಂತಂದು ಹೇಳ್ತಾ ಇದ್ದಾರೆ ಸರ್. ಬೆಂಗಳೂರು ಸಹಿತ ಗುಂಡಿ ಗಂಡಾಂತರ ಅದಾವು, ಜಿಲ್ಲೆಯಲ್ಲೂ ಸಹಿತ ರಸ್ತೆಗಳು ಹಾಳಾಗಿದೆ ಅಂತ ಹೇಳ್ತಾರೆ.
ಮಳೆ ಮಳೆ ಹೆಚ್ಚಾಗಿದೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ ಮುಂದಾಗೈತೆ ಸರ್.
ಈಗ ಮಳೆ ಈ ಸಾರಿ ಜಾಸ್ತಿ ಆಗಿದೆ, ಹೋದ ವರ್ಷ ಜಾಸ್ತಿ ಆಗಿದೆ ಅಲ್ವಾ? ಆಗಿದೆ ಇಲ್ವಾ? ಹಾಂ, ಆಗಿದೆ ಇಲ್ಲ? ನಿಮ್ಮ ಗದಗಿನಲ್ಲಿ ಜಾಸ್ತಿ ಮಳೆ ಆಗಿದೆಯಾ ಇಲ್ಲ? ಮಳೆ ಆಗಿರೋದ್ರಿಂದ ರೋಡ್ ರೋಡ್ಗಳು ರಸ್ತೆಗಳು ಸ್ವಲ್ಪ ಕೆಟ್ಟೋಗಿದ್ದಾವೆ, ಗುಂಡಿ ಬಿದ್ದಿದ್ದಾವೆ ನಿಜ. ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಂಗಳೂರದು, ಬೇರೆ ರಾಜ್ಯದ್ದು ಕೂಡ ಮೀಟಿಂಗ್ ಮಾಡ್ತೀನಿ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದಾವೆ, ಸಂಚಾರಕ್ಕೆ ತೊಂದರೆ ಇದೆ, ಅಲ್ಲಿ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬಿ ಜೆ ಪಿ ರಸ್ತೆನೂ ಮಾಡಲ್ಲ, ಬಿ ಜೆ ಪಿ ರಸ್ತೆನೇ ಮಾಡ್ಸಲ್ಲ.
ಸರ್, ಜಾಲವಾಡಗಿ ಏತ್ ನೀರಾವರಿ ಬಗ್ಗೆ
ಹಾಂ
ಬಿ ಜೆ ಪಿ ರಸ್ತೆನೇ ಮಾಡಿಸಿಲ್ಲ.
ಜಾಲವಾಡಗಿ ಏತ್ ನೀರಾವರಿ ಬಗ್ಗೆ.
ಹಾಂ ಆಮೇಲೆ ನೀವು ನೋಡಿ ಬರ್ಕೊಳ್ರಿ, ನೀವು ಬಿ ಜೆ ಪಿಯವರು ಇರುವಾಗ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಒಂದು ದಿನನೂ ಗುಂಡಿ ಮುಚ್ಚೋ ಕೆಲಸ ಮಾಡಲಿಲ್ಲ.
ರಸ್ತೆ.